ಕರ್ನಾಟಕದಂತೆ ಹರಿಯಾಣದಲ್ಲೂ ವೋಟ್ ಚೋರಿ ಆಗಿದೆ ಎಂದು ರಾಹುಲ್ ಗಾಂಧಿ ಅವರು ಈಗಾಗಲೇ ಆರೋಪವನ್ನ ಮಾಡಿದ್ರು. ಆ ಆರೋಪಕ್ಕೆ ಸಂಸದ ಮಂಜುನಾಥ್ ರವರು ತಿರುಗೇಟನ್ನ ನೀಡಿದ್ದಾರೆ. ಕರ್ನಾಟಕದಂತೆ ಹರಿಯಾಣದಲ್ಲೂ ಕೂಡ ವೋಟ್ ಚೋರಿ ಆರೋಪ ಕೇಳಿ ಬಂದಿತ್ತು. ರಾಹುಲ್ ಗಾಂಧಿ ಅವರು ಆರೋಪ ಮಾಡಿದ್ರು. ಆ ಆರೋಪಕ್ಕೆ ಸಂಸದ ಮಂಜುನಾಥ್ ರವರು ತಿರುಗೇಟನ್ನ ನೀಡಿದ್ದಾರೆ. ಹುಬ್ಬಳ್ಳಿಯಲ್ಲಿ ಸಂಸದ ಡಾಕ್ಟರ್ ಸಿಎನ್ ಮಂಜುನಾಥ್ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಗೆದ್ದರೆ ಎಲ್ಲವೂ ಕೂಡ ಸರಿಯಾಗಿದೆ ಅಂತ ಹೇಳ್ತಾರೆ, ಸೋತ್ರೆ ಎಲ್ಲವೂ ಕೂಡ ತಪ್ಪು ಎಂಬ ಮನೋಭಾವನೆ ಯಾವುದೇ ಕಾರಣಕ್ಕೂ ಸರಿಯಲ್ಲ. karnataka ಹಿಮಾಲಯ ಪ್ರದೇಶದಲ್ಲಿ ಕಾಂಗ್ರೆಸ್ ಈಗಾಗಲೇ ಗೆಲುವು ಸಾಧಿಸಿದೆ, ಅಲ್ಲೂ ವೋಟ್ ಚೋರಿ ಆಗಿದ್ಯಾ? ಅದೇ ವೋಟರ್ ಲಿಸ್ಟ್, ಅದೇ ಮತದಾರರ ಪಟ್ಟಿ ಇದೆ. ಲೋಕಸಭಾ ಚುನಾವಣೆಯಲ್ಲಿ ಮತದಾರರ ಒಲವು ಒಂದು ಕಡೆ ಇರುತ್ತೆ, ವಿಧಾನಸಭಾ ಚುನಾವಣೆಯಲ್ಲಿ ಇನ್ನೊಂದು ಕಡೆ ಇರಬಹುದು. ಅದರಲ್ಲಿ ತಪ್ಪೇನಿದೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಯಾರು ವೋಟ್ ಚೋರಿ ಮಾಡ್ಲಿಕ್ಕೆ ಹೋಗೋದಿಲ್ಲ, ಯಾರು ಕೂಡ ವೋಟ್ ಚೋರಿ ಮಾಡಿಲ್ಲ, ಇದೊಂದು ಅಪಪ್ರಚಾರ ಮಾಡುವ ತಂತ್ರ ಅಷ್ಟೇ ಅಂತ ಮಂಜುನಾಥ್ ರವರು ತಿಳಿಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ಸಂಸದ ಡಾಕ್ಟರ್ ಸಿಎನ್ ಮಂಜುನಾಥ್ ರವರು ರಾಹುಲ್ ಗಾಂಧಿ ಅವರ ವಿರುದ್ಧ ಇದೀಗ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಅಂದ್ರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮತಗಳ್ಳತನ ಆಗಿದೆ ಎಂದು ರಾಹುಲ್ ಗಾಂಧಿ ಅವರು ಈಗಾಗಲೇ ಆರೋಪವನ್ನ ಮಾಡಿದ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಈಗಾಗಲೇ ರಾಜ್ಯಕ್ಕೆ ಆಗಮಿಸಿ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಯನ್ನ ಕೂಡ ನಡೆಸಿದ್ರು. ಅಂದ್ರೆ ಚುನಾವಣಾ ಅಧಿಕಾರಿಗಳು ಇದರಲ್ಲಿ ಎಲ್ಲೋ ಒಂದ್ ಕಡೆ ಭಾಗಿಯಾಗಿರುವ ಸಾಧ್ಯತೆ ಕೂಡ ಇದೆ ಅಂತ ಹೇಳಿ ಸಾಕಷ್ಟು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ರು. ನಂತರ ಪ್ರೆಸ್ ಮೀಟ್ ಅನ್ನ ಮಾಡಿ ರಾಹುಲ್ ಗಾಂಧಿ ಅವರು ಕೆಲವೊಂದಷ್ಟು ಡಾಕ್ಯುಮೆಂಟ್ಸ್ ಅನ್ನ ಕೂಡ ಈಗಾಗಲೇ ನೀಡಿದ್ರು. ಇನ್ನು ಕರ್ನಾಟಕದಲ್ಲಿ ಯಾವ ರೀತಿ ವೋಟ್ ಚೋರಿ ಆಗಿದೆ ಅಂದ್ರೆ ಮತಗಳ್ಳತನ ಆಗಿದೆಯೋ ಅದೇ ರೀತಿ ಹರಿಯಾಣದಲ್ಲೂ ಕೂಡ ವೋಟ್ ಚೋರಿ ಆಗಿದೆ, ಮತಗಳ್ಳತನ ಆಗಿದೆ ಅಂತ ರಾಹುಲ್ ಗಾಂಧಿ ಅವರು ಒಂದು ಆರೋಪವನ್ನ ಮಾಡಿದ್ರು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಸಂಸದ ಮಂಜುನಾಥ್ ರವರು ತಿರುಗೇಟನ್ನ ನೀಡಿದ್ದಾರೆ. ಅಂದ್ರೆ ಕಾಂಗ್ರೆಸ್ನವರ ಮನಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿ ಮಂಜುನಾಥ್ ರವರು ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಅಂದ್ರೆ ಗೆದ್ರೆ ಎಲ್ಲವೂ ಕೂಡ ಸರಿ ಇರುತ್ತೆ ಅಂತ ಹೇಳ್ತಾರೆ, ಸೋತ್ರೆ ಎಲ್ಲವೂ ಕೂಡ ತಪ್ಪು ಇರುತ್ತೆ ಅಂತ ಹೇಳ್ತಾರೆ. ಜನರದು ಮನಸ್ಥಿತಿ ಬೇರೆನೇ ಇರುತ್ತೆ. ವಿಧಾನಸಭಾ ಚುನಾವಣೆಯಲ್ಲಿ ಅವರನ್ನ ಗೆಲ್ಲಿಸಬೇಕು ಅಂತ ಇತ್ತು, ಲೋಕಸಭಾ ಚುನಾವಣೆಯಲ್ಲಿ ಎಲ್ಲೋ ಒಂದ್ ಕಡೆ ಅವರಿಗೆ ಅದ್ರ ಮೇಲೆ ಮನ್ಸಿರ್ಲಿಲ್ಲ, ಹಾಗಾಗಿ ಅವರು ವೋಟ್ನ ಚೇಂಜ್ ಮಾಡಿರ್ಬೋದು ಅಷ್ಟೇ. ಇದರಲ್ಲಿ ತಪ್ಪೇನಿದೆ, ಅವರವರ ಮನಸ್ಥಿತಿ, ಅವರವರ ಹಕ್ಕು ಅದು, ಇದರಲ್ಲಿ ತಪ್ಪೇನಿದೆ ಅಂತ ಹೇಳಿ ಮಂಜುನಾಥ್ ರವರು ಪ್ರಶ್ನೆ ಮಾಡಿದ್ದಾರೆ.
ಗೆದ್ದರೆ ಎಲ್ಲ ಸರಿಯಾಗಿದೆ, ಸೋತ್ರೆ ಸರಿಯಾಗಿಲ್ಲ ಅನ್ನೋ ಮನೋಭಾವ ತಪ್ಪು ಇದು. ಯಾಕೆಂದರೆ ಈಗ ಎಲ್ಲೆಲ್ಲಿ ಅವರೇ ಗೆದ್ದಿದ್ದಾರೆ, ಎಲ್ಲಿ ಹಿಮಾಚಲ್ ಪ್ರದೇಶದಲ್ಲಿ ಗೆದ್ದಿದ್ದಾರೆ, ಇಲ್ಲಿ ಗೆದ್ದಿದ್ದಾರೆ. ಸೊ ಅದೇ ವೋಟರ್ ಲಿಸ್ಟು, ಅದೇ ಪಟ್ಟಿ. ಅದೇನಾಗುತ್ತೆ, ಲೋಕಸಭಾ ಚುನಾವಣೆ ಮತದಾರರ ಒಲವು ಒಂದು ಕಡೆ ಇರುತ್ತೆ, ಎಷ್ಟೋ ಸರಿ ವಿಧಾನಸಭಾ ಚುನಾವಣೆ ಮತದಾರರ ಒಲವೇ ಬೇರೆ ಇರುತ್ತೆ. ಇದೆಲ್ಲ ಯಾರೂ ಮಾಡಲಿಕ್ಕೆ ಹೋಗೋದಿಲ್ಲ. ಸೊ ಅದಕ್ಕೆ ಎಲೆಕ್ಷನ್ ಕಮಿಷನ್ನು ಕೂಡ ಇವಾಗ ಅದನ್ನು ಶುದ್ಧೀಕರಣ ಮಾಡ್ತಿದ್ದಾರೆ, ಇವಾಗ ಪಟ್ಟಿಯನ್ನು ಪರಿಷ್ಕರಣೆ ಮಾಡೋಂಥದ್ದು. ಸೊ ಆ ರೀತಿ ಈ ರೀತಿ ಅಪಪ್ರಚಾರ ಮಾಡೋದು ಸರಿಯಲ್ಲ. ಏನಾದ್ರು ಇದ್ದರೆ ಎಲೆಕ್ಷನ್ ಕಮಿಷನ್ನು ಪಾರದರ್ಶಕವಾಗಿ ಹೇಳಿದೆ, ಬನ್ನಿ ತೋರಿಸಿ ನಮಗೆ ಎವಿಡೆನ್ಸು, ಅದಕ್ಕೋಸ್ಕರ. ಹಾಂ,
ಸರ್, ಇನ್ನೊಂದು ಸರ್, ಉತ್ತರಾಖಂಡ ಸಿಎಂ.
ಗೆದ್ದರೆ ಎಲ್ಲ ಸರಿಯಾಗಿದೆ, ಸೋತ್ರೆ ಸರಿಯಾಗಿಲ್ಲ ಅನ್ನೋ ಮನೋಭಾವ ತಪ್ಪು ಇದು. ಯಾಕೆಂದರೆ ಈಗ ಎಲ್ಲೆಲ್ಲಿ ಅವರೇ ಗೆದ್ದಿದ್ದಾರೆ, ಎಲ್ಲಿ ಹಿಮಾಚಲ್ ಪ್ರದೇಶದಲ್ಲಿ ಗೆದ್ದಿದ್ದಾರೆ, ಇಲ್ಲಿ ಗೆದ್ದಿದ್ದಾರೆ. ಸೊ ಅದೇ ವೋಟರ್ ಲಿಸ್ಟು, ಅದೇ ಪಟ್ಟಿ. ಅದೇನಾಗುತ್ತೆ, ಲೋಕಸಭಾ ಚುನಾವಣೆ ಮತದಾರರ ಒಲವು ಒಂದು ಕಡೆ ಇರುತ್ತೆ, ಎಷ್ಟೋ ಸರಿ ವಿಧಾನಸಭಾ ಚುನಾವಣೆ ಮತದಾರರ ಒಲವೇ ಬೇರೆ ಇರುತ್ತೆ. ಇದೆಲ್ಲ ಯಾರೂ ಮಾಡಲಿಕ್ಕೆ ಹೋಗೋದಿಲ್ಲ. ಸೊ ಅದಕ್ಕೆ ಎಲೆಕ್ಷನ್ ಕಮಿಷನ್ನು ಕೂಡ ಇವಾಗ ಅದನ್ನು ಶುದ್ಧೀಕರಣ ಮಾಡ್ತಿದ್ದಾರೆ, ಇವಾಗ ಪಟ್ಟಿಯನ್ನು ಪರಿಷ್ಕರಣೆ ಮಾಡೋಂಥದ್ದು. ಸೊ ಆ ರೀತಿ ಈ ರೀತಿ ಅಪಪ್ರಚಾರ ಮಾಡೋದು ಸರಿಯಲ್ಲ. ಏನಾದ್ರು ಇದ್ದರೆ ಎಲೆಕ್ಷನ್ ಕಮಿಷನ್ನು ಪಾರದರ್ಶಕವಾಗಿ ಹೇಳಿದೆ, ಬನ್ನಿ ತೋರಿಸಿ ನಮಗೆ ಎವಿಡೆನ್ಸು, ಅದಕ್ಕೋಸ್ಕರ. ಹಾಂ,
ಎಸ್, ಇದಿಷ್ಟು ಮಂಜುನಾಥ್ ರವರು ಹೇಳ್ತಾ ಇರುವಂತಹ ವಿಚಾರ ಆಗಿದೆ. ಅಂದ್ರೆ ರಾಹುಲ್ ಗಾಂಧಿ ಅವರು ಈಗಾಗಲೇ ಏನು ಆರೋಪವನ್ನ ಮಾಡಿದ್ರು, ಕರ್ನಾಟಕದಲ್ಲಿ ಯಾವ ರೀತಿ ಮತಗಳ್ಳತನ ಆಗಿದೆಯೋ ಅದೇ ರೀತಿ ಹರಿಯಾಣದಲ್ಲೂ ಕೂಡ ಮತಗಳ್ಳತನ ಆಗಿದೆ ಅಂತ ಹೇಳಿ ಈಗಾಗಲೇ ರಾಹುಲ್ ಗಾಂಧಿ ಅವರು ಒಂದು ಆರೋಪವನ್ನ ಮಾಡಿದ್ರು. ಆ ಆರೋಪಕ್ಕೆ ಇದೀಗ ಸಂಸದ ಮಂಜುನಾಥ್ ರವರು ತಿರುಗೇಟನ್ನ ನೀಡಿದ್ದಾರೆ. ಅಂದ್ರೆ ಗೆದ್ರೆ ಎಲ್ಲವೂ ಕೂಡ ಸರಿ ಇರುತ್ತೆ ಅಂತ ಹೇಳ್ತಾರೆ, ಸೋತ್ರೆ ಎಲ್ಲವೂ ಕೂಡ ತಪ್ಪು ಅಂತ ಹೇಳ್ತಾರೆ. ಅದು ಎಷ್ಟು ಮಟ್ಟಿಗೆ ಸರಿ? ಜನರ ಮನಸ್ಥಿತಿ ಬೇರೆ ಬೇರೆ ಇರುತ್ತೆ. ಅಂತಂದ್ರೆ ವಿಧಾನಸಭಾ ಚುನಾವಣೆಯಲ್ಲಿ ಒಂದು ಪಕ್ಷದ ಮೇಲೆ ಒಲವಿರುತ್ತೆ, ಲೋಕಸಭಾ ಚುನಾವಣೆಯಲ್ಲೇ ಬೇರೆಯವ್ರ ಮೇಲೆ ಒಲವಿರುತ್ತೆ. ಅದು ಅವರವರಿಗೆ ಬಿಟ್ಟಿದ್ದು. ಇದರಲ್ಲಿ ತಪ್ಪು ಏನಿದೆ? ಅವ್ರ ಇಷ್ಟ, ಅವ್ರ ಹಕ್ಕು, ಏನು ಮಾಡಕ್ಕಾಗುತ್ತೆ? ಇದು ಜಸ್ಟ್ ಒಂದು ತಂತ್ರ ಅಷ್ಟೇ, ಅಪಪ್ರಚಾರವನ್ನ ಮಾಡ್ತಾ ಇದ್ದಾರೆ ಅಷ್ಟೇ. ಆ ರೀತಿ ಏನಾದ್ರೂ ಆಗಿದ್ರೆ ಚುನಾವಣಾ ಆಯೋಗ ಏನಿದೆ, ಅಂದ್ರೆ ಎಲೆಕ್ಷನ್ ಕಮಿಷನ್ ಏನಿದೆ, ಈಗಾಗಲೇ ಅದನ್ನ ಶುದ್ಧೀಕರಣವನ್ನ ಮಾಡಲು ಎಲ್ಲಾ ರೀತಿಯ ತಯಾರಿಯನ್ನ ಕೂಡ ಮಾಡಿದೆ, ಎಲ್ಲಾ ರೀತಿಯ ಕೆಲಸವನ್ನ ಕೂಡ ಮಾಡ್ತಾ ಇದೆ. ಆದ್ರೂ ಕೂಡ ಇವರು ಯಾಕೆ ಈ ರೀತಿ ಆರೋಪವನ್ನ ಮಾಡ್ತಾ ಇದ್ದಾರೆ ನಿಜವಾಗ್ಲೂ ಕೂಡ ಗೊತ್ತಾಗ್ತಾ ಇಲ್ಲ. ಇದೆಲ್ಲ ಬರೀ ಸುಳ್ಳು, ಇದೊಂದು ಕೇವಲ ಅಪಪ್ರಚಾರ ಮಾಡುವ ತಂತ್ರ ಅಷ್ಟೇ ಅಂತ ಹುಬ್ಬಳ್ಳಿಯಲ್ಲಿ ಸಂಸದ CN Manjunath ರವರು ರಾಹುಲ್ ಗಾಂಧಿ ಅವರ ಮಾತಿಗೆ ತಿರುಗೇಟನ್ನ ನೀಡಿದ್ದಾರೆ.